ಅಮೆರಿಕದ ವಿರುದ್ಧ ಒಗ್ಗಟ್ಟು ಪ್ರದರ್ಶಿಸಿದಂತ ವಿಶ್ವದ ತ್ರಿವಳಿ ನಾಯಕರು ಭಾರತ, ರಷ್ಯಾ ಮತ್ತು ಚೀನಾ ಒಗ್ಗಟ್ಟಿನ ಬಗ್ಗೆ ಅಮೆರಿಕದಿಂದ ಟೀಕೆ ವ್ಯಕ್ತವಾಗಿದೆ. ಪ್ರಧಾನಿ Modi ಅವರು ಹೊಂದಿರುವ ನಿಕಟತೆ ಆಕ್ಷೇಪಿಸಿದಂತ ಪೀಟರ್, ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರ ವ್ಯಾಪಾರ ಸಲಹೆಗಾರ ಪೀಟರ್ ಇವರು ಈ ರೀತಿಯಾಗಿ ಟೀಕೆ ಮಾಡಿರೋದು. Xi Jinping Putin ಜೊತೆ Modi ನಿಲ್ಲೋದು ನಾಚಿಕೆಗೇಡು ಅಂತೇಳಿ ಟೀಕೆ ಮಾಡಿದ್ದಾರೆ. Modi ಅವರು ರಷ್ಯಾದ ಬದಲು ನಮ್ಮೊಂದಿಗೆ ಇರಬೇಕು, ಇದನ್ನ Modi ಅರ್ಥ ಮಾಡ್ಕೊಳ್ತಾರೆ ಅಂತ ಭಾವಿಸ್ತೀನಿ. ರಷ್ಯಾ ಚೀನಾದ ಜೊತೆಗಿನ ಭಾರತದ ಒಡನಾಟದ ಬಗ್ಗೆ ಪೀಟರ್ ಈ ರೀತಿಯಾಗಿ ಟೀಕೆ ಮಾಡಿರೋದು. ನಿನ್ನೆಯೂ ವಿವಾದಾತ್ಮಕ ಹೇಳಿಕೆ ನೀಡಿದ್ರು ಅಮೆರಿಕದ ಈ ಪೀಟರ್. ರಷ್ಯಾದ ತೈಲ ಖರೀದಿಯಿಂದ ಭಾರತದ ಬ್ರಾಹ್ಮಣರಿಗೆ ಲಾಭ ಅಂತ ಹೇಳಿದ್ರು. ಈಗ ಮತ್ತೊಂದು ವಿವಾದಾತ್ಮಕ ಹೇಳಿಕೆ ಅಥವಾ ಟೀಕೆ ಮಾಡುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಪೀಟರ್ ಹೇಳಿದ್ದೇನು ಗಮನಿಸೋದಾದ್ರೆ, ರಷ್ಯಾದಿಂದ ಭಾರತ ತೈಲ ಖರೀದಿ ಮಾಡ್ತಾ ಇದೆ, ಇದು ಉಕ್ರೇನ್ ಮೇಲೆ ದಾಳಿ ಮಾಡೋದಕ್ಕೆ ಹಣ ನೀಡಿದಂತೆ, ಅದಕ್ಕಾಗಿನೇ ಭಾರತ ಅತಿ ಹೆಚ್ಚು ಸುಂಕವನ್ನ ಭರಿಸ್ತಾ ಇದೆ. ಅಂದ್ರೆ ಭಾರತದ ಮೇಲೆ ಅಮೆರಿಕ ಹೆಚ್ಚು ಸುಂಕವನ್ನ ಭರಿಸ್ತಾ ಇರೋದು ಅಂತ. ಇದು ರಷ್ಯಾ ಮತ್ತು ಅಮೆರಿಕಾಗೆ ಹಾನಿ ಮಾಡ್ತಾ ಇಲ್ಲ, ಆದ್ರೆ ಸಾಮಾನ್ಯ ಭಾರತೀಯರಿಗೆ ಹಾನಿಯುಂಟು ಮಾಡ್ತಾ ಇದೆ. ಅವರು ಇದನ್ನ ಕೂಡ ಅರ್ಥ ಮಾಡ್ಕೊಳ್ಬೇಕಲ್ವಾ ಅಂತ ಪೀಟರ್ ಹೇಳಿಕೆ ಕೊಟ್ಟಿದ್ರು. ಭಾರತವನ್ನ ರಷ್ಯಾದ ತೊಳೆಯುವ ಯಂತ್ರ ಅಂತೇಳಿ ಪೀಟರ್ ವ್ಯಂಗ್ಯ ಮಾಡಿದ್ರು. ಭಾರತ ವ್ಯಾಪಾರ ಅಸಮತೋಲನವನ್ನ ಹೆಚ್ಚಳ ಮಾಡ್ತಾ ಇದೆ, ಅಮೆರಿಕದ ಹಿತಾಸಕ್ತಿಗಳಿಗೆ ವಿರುದ್ಧವಾದ ಮೈತ್ರಿಗಳನ್ನ ಬಲಪಡಿಸ್ತಾ ಇದೆ. Modi ಅವರ SCO ಸಭೆ ಒಂದು ನೆಪ ಅಷ್ಟೇ ಅಂತ ಪೀಟರ್ ವ್ಯಂಗ್ಯವಾಡಿದ್ರು. ಈಗ ಮತ್ತೊಂದು ಹೇಳಿಕೆ ಕೊಟ್ಟಿರೋದವರು, ಇವರು ನಮ್ಮ ಜೊತೆಗೆ ನಿಲ್ಬೇಕಾಗಿತ್ತು Modi ಅವರು ಅಂತ. ಪುಟಿನ್ ಅವ್ರ ಜೊತೆಗಾಗ್ಲಿ ಇತರೆ ನಾಯಕರ ಜೊತೆಗಾಗ್ಲಿ ನಿಲ್ಲುವಂಥ ಒಂದು ಅರ್ಹತೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಕೊಟ್ಟಿರುವಂಥ ಹೇಳಿಕೆ. Modi ಅವರನ್ನ ವ್ಯಂಗ್ಯವಾಡಿದ್ದಾರೆ. ಭಾರತ, ರಷ್ಯಾ ಹಾಗೂ ಅಮೆರಿಕಾಗೆ ಸಂಬಂಧಪಟ್ಟಂತೆ ಈ SCO ಏನು ಶೃಂಗಸಭೆ ನಡೀತಲ್ಲ, ಅದರಲ್ಲಿ ಪ್ರಧಾನಿ Modi ಅವರು ಚೀನಾದ ಜೊತೆಗೆ ಸಾಕಷ್ಟು ಒಪ್ಪಂದಗಳಿಗೆ ಸಹಿ ಕೂಡ ಹಾಕಿದ್ರು. ಅದರ ಬೆನ್ನಲ್ಲೇ ಈಗ ಪೀಟರ್ ಅವರು ಈ ರೀತಿಯಾಗಿ ಪದೇ ಪದೇ ಒಂದಷ್ಟು ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ವಿವಾದಗಳನ್ನ ತಮ್ಮ ಮೈ ಮೇಲೆ ಎಳೆದುಕೊಳ್ತಾ ಇದ್ದಾರೆ.